ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಮವಾರದಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಹಾಗೆ ವ್ಯಾಲ್ಯೂಯೇಷನ್ಸ್ ಅಲ್ಲಿ ಯಾವ ರೀತಿ ಇದೆ, ಅಂಡರ್ ವ್ಯಾಲ್ಯೂಡಾ ಓವರ್ ವ್ಯಾಲ್ಯೂಡಾ, ನಂತರ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಂಪನಿಯನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡಬಹುದು, Anthem Biosciences Limited. ಕಂಪನಿಯ ಹೆಸರಲ್ಲಿ ಬಯೋಸೈನ್ಸಸ್ ಅಂತ ಇದೆ. ನೋಡೋಣ ಏನೆಲ್ಲ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. ಎರಡ್ ಸಾವಿರದ ಆರರಲ್ಲಿ ಶುರುವಾಗಿರುವಂತಹ company Anthem Biosciences Limited is an innovation driven technology focused contract research development and manufacturing organisation C R D M O. ಅಂದ್ರೆ ಈ ಕಂಪನಿ ಫಾರ್ಮಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, especially C R D M O, actually C D M O ಅಂತ ಕರೀತಾರೆ ಶಾರ್ಟ್ ಆಗಿ. ಇವರು ರಿಸರ್ಚ್ ಅನ್ನು ಮಾಡ್ತಾರೆ, ಡೆವಲಪ್ಮೆಂಟ್ ಅನ್ನು ಮಾಡ್ತಾರೆ, ನಂತರ ಮ್ಯಾನುಫ್ಯಾಕ್ಚರಿಂಗ್ ಅನ್ನು ಕೂಡ ಮಾಡ್ತಾರೆ. ಈ ಕೆಲಸವನ್ನ ಮಾಡುತ್ತೆ ನೋಡಬಹುದು. With fully integrated operations encompassing drug discovery, development and manufacturing process, ಮೂರು ಕೆಲಸವನ್ನ ಕಂಪನಿ ಮಾಡುತ್ತೆ. ಕಂಪನಿ ಈಗಾಗಲೇ ಡೈವರ್ಸ್ ಕಸ್ಟಮರ್ಸ್ ಬೇಸ್ ಅನ್ನ ಹೊಂದಿದೆ ನೋಡಬಹುದು, including innovative emerging biotech firms and large pharmaceutical ಕಂಪನೀಸ್ಗೆ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳೇನ್ ಮಾಡ್ತವೆ ಅಂದ್ರೆ, ಯಾವ್ದಾದ್ರು ಒಂದು ಕಾಯಿಲೆಗೆ ಔಷಧಿಯನ್ನ ಕಂಡುಹಿಡಬೇಕು ಅಂತಂದ್ರೆ ಅದಕ್ಕೆ ಇಂತಹ ಕಂಪನಿಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡುವಂತಹ ಕಂಪನೀಸ್ ಜೊತೆ ಅವರುಗಳಿಗೆ ಬೇಕಾದ ಫಂಡಿಂಗ್ ಅನ್ನ ಮಾಡ್ತಾರೆ. ಇವರುಗಳು ಅದಕ್ಕೆ ಸಂಬಂಧಪಟ್ಟಂತೆ ರಿಸರ್ಚ್ ಮಾಡಿ ಮೆಡಿಸಿನ್ ಗಳನ್ನ ಡೆವಲಪ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆನಂತರ ಮೆಡಿಸಿನ್ ಡೆವಲಪ್ ಆದ ನಂತರ ಅದನ್ನ ಮಾರ್ಕೆಟಿಂಗ್ ಮಾಡ್ತಾರೆ ಅವರುಗಳು, ಅಂದ್ರೆ ಅವರ ಕಂಪನಿಯ ಬ್ರಾಂಡ್ ಹಾಕೊಂಡು. ಜೊತೆಗೆ ಅದರಿಂದ ಇವರಿಗೂ ಕೂಡ ಇನ್ಕಮ್ ಜನರೇಟ್ ಆಗುತ್ತೆ, ಆ ಕಂಪನಿಗಳಿಗೂ ಕೂಡ ಇನ್ಕಮ್ ಜನರೇಟ್ ಆಗುತ್ತೆ. ಇಲ್ಲಿ ಬರೀ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಬೇರೆ. ಬರೀ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಫಾರ್ಮುಲಾ ಕಂಪನಿಗಳ ಹತ್ರ ಇರುತ್ತೆ. ಆ ಫಾರ್ಮುಲಾನ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳ ಜೊತೆ ಶೇರ್ ಮಾಡಿ ಅಕಾರ್ಡಿಂಗ್ ಟು ಫಾರ್ಮುಲಾ ಮೆಡಿಸಿನ್ ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡ್ತಾರೆ. ಅದು ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್. ಇಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಕೆಲಸವನ್ನು ಕೂಡ ಅವರೇ ಮಾಡ್ತಾರೆ, ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಅನ್ನು ಕೂಡ ಮಾಡ್ತಾರೆ. ಎರಡು ರೀತಿಯ ಕೆಲಸವನ್ನ ಮಾಡುತ್ತೆ ಈ C D M O companies. ಇಲ್ಲಿ ನೋಡಬಹುದು, Company manufactures specialized fermentation based A P Is including probiotics, enzymes, peptides, nutritional actives, vitamin analogues, biosimilars. ಈ ಎಲ್ಲ ಪ್ರಾಡಕ್ಟ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸವನ್ನ ಮಾಡುತ್ತೆ ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ. ಹಾಗೆ as of September thirty twenty twenty four ನೋಡಬಹುದು, ಕಂಪನಿ ನೂರ ತೊಂಬತ್ತಾರು ಪ್ರಾಜೆಕ್ಟ್ ಗಳನ್ನು ಹೊಂದಿದೆ, ನೂರ ಎಪ್ಪತ್ತು ಡಿಸ್ಕವರಿ ಪ್ರಾಜೆಕ್ಟ್ಸ್ ಇದೆ, ನೂರ ಮೂವತ್ತೆರಡು ಅರ್ಲಿ ಫೇಸ್ ಪ್ರಾಜೆಕ್ಟ್ಸ್ ಇದೆ, ಹಾಗೆ ಹದಿನಾರು ಲೇಟ್ ಫೇಸ್ ಪ್ರಾಜೆಕ್ಟ್ಸ್ ಇದೆ, ಹಾಗೆ ಹದಿಮೂರು ಕಮರ್ಷಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಜೆಕ್ಟ್ಸ್ ಕೂಡ ಇದೆ. ಹಾಗೆ ಕಂಪನಿ ನೋಡಬಹುದು ನಾನೂರ ಇಪ್ಪತ್ತೈದು ಹಾಗೂ ಐನೂರ ಐವತ್ತು ಕಸ್ಟಮರ್ಸ್ ಹೊಂದಿದೆ. ಅಂದ್ರೆ ಸಿ ಆರ್ ಡಿ ಎಂ ದಲ್ಲಿ ನಾನೂರ ಇಪ್ಪತ್ತೈದು ಕಸ್ಟಮರ್ಸ್ ಹಾಗೆ ಐನೂರ ಐವತ್ತು ಸ್ಪೆಷಾಲಿಟಿ ಇಂಗ್ರೀಡಿಯೆಂಟ್ಸ್ ಬಿಸ್ನೆಸ್ ಅಲ್ಲಿ ಹೊಂದಿದೆ. ನಲವತ್ನಾಲ್ಕು ಕಂಟ್ರೀಸ್ ಅಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ ಕಂಪನಿ.
including U S, Europe, Japan. ಹಾಗೆ ಕಂಪನಿ ಸ್ಮಾಲ್ ಬಯೋಟೆಕ್ ಕಂಪನಿಯಿಂದ ಹಿಡಿದು ಲಾರ್ಜ್ ಫಾರ್ಮಾಸ್ಯೂಟಿಕಲ್ ಕಂಪನೀಸ್ ವರೆಗೂ ಕೂಡ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ಹಾಗೆ ಪೇಟೆಂಟ್ ಗಳ ವಿಚಾರಕ್ಕೆ ಬಂದ್ರೆ, ಇಂಡಿಯಾದಲ್ಲಿ ಕಂಪನಿ ಒಂದು ಪೇಟೆಂಟ್ ಅನ್ನು ಹೊಂದಿದೆ, ಸೆವೆನ್ ಓವರ್ಸೀಸ್ ಇದೆ. ಹಾಗೆ ಇಪ್ಪತ್ನಾಲ್ಕು ಪೆಂಡಿಂಗ್ ಗ್ಲೋಬಲ್ ಪೇಟೆಂಟ್ ಅಪ್ಲಿಕೇಶನ್ಸ್ ಅನ್ನ ಹೊಂದಿದೆ. ಇಪ್ಪತ್ನಾಲ್ಕು ಪೇಟೆಂಟ್ಸ್ ಗೆ ಕಂಪನಿ ಅಪ್ಲೈ ಮಾಡಿದೆ, ಇನ್ನು ಸಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಸಿಗಬಹುದು. ಈಗ ಒಟ್ಟಿನಲ್ಲಿ ಎಂಟು ಪೇಟೆಂಟ್ಸ್ ಇದೆ, ಒಂದು ಇಂಡಿಯಾದಲ್ಲಿ, ಸೆವೆನ್ ಓವರ್ಸೀಸ್ ಪೇಟೆಂಟ್ಸ್ ಅನ್ನು ಹೊಂದಿದೆ. ಇವುಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪೇಟೆಂಟ್ಸ್ ಫಾರ್ಮಾ ಕಂಪನೀಸ್ಗೆ. ಎಲ್ಲಿವರೆಗೂ ಇವರ ಹತ್ರ ಆ ಪೇಟೆಂಟ್ ಇರುತ್ತೋ ಅಲ್ಲಿವರೆಗೂ ಆ ಫಾರ್ಮುಲಾ ಬಳಸಿ ಬೇರೆಯವರು ಉತ್ಪಾದನೆ ಮಾಡೋ ಹಾಗಿಲ್ಲ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಫಾರ್ಮಾ ಕಂಪನೀಸ್ಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಪೇಟೆಂಟ್ ಅನ್ನ ಪಡ್ಕೊಳ್ಬೇಕು ಅಂತಂದ್ರೆ. ಇನ್ನು ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನ ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಳಿ. ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದೆ ಕಂಪನಿ. ಇನ್ನು ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ, ಕಳೆದ ಮೂರು ವರ್ಷಗಳ ಡೇಟಾನ ಪ್ರೊವೈಡ್ ಮಾಡಿದೆ. ಇಲ್ಲಿ ಅಸೆಟ್ಸ್ ಚೆನ್ನಾಗಿ ಗ್ರೋ ಆಗಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ರೆವೆನ್ಯೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಸಾವಿರದ ನೂರ ಮೂವತ್ತ್ ಮೂರು, ಸಾವಿರದ ನಾನೂರ ಎಂಬತ್ಮೂರು, ಈಗ ಸಾವಿರದ ಒಂಬೈನೂರ ಮೂವತ್ತು ಕೋಟಿಯನ್ನು ತಲುಪಿದೆ. ಬಿಸ್ನೆಸ್ ವೈಸ್ ಕಂಪನಿಯ ರೆವೆನ್ಯೂ ಇಂಪ್ರೂವ್ ಆಗಿದೆ. ಇನ್ನು ಪ್ಯಾಟ್, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು, ಮುನ್ನೂರ ಎಂಬತ್ತೈದು, ಮುನ್ನೂರ ಅರವತ್ತೇಳು, ಈಗ ನಾನೂರ ಐವತ್ತೊಂದು ಕೋಟಿ ಆಗಿದೆ. ವರ್ಷದಿಂದ ವರ್ಷಕ್ಕೆ ರೈಸ್ ಆಗಿದೆ. ಹಿಂದಿನ ವರ್ಷ ಸ್ವಲ್ಪ ಡಿಕ್ಲೈನ್ ಆದ್ರೂ ಕೂಡ ನಂತರ ಸ್ಟ್ರಾಂಗ್ ಕಮ್ಬ್ಯಾಕ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಕಂಪನಿ ಈ ವರ್ಷದಲ್ಲಿ. ಇನ್ನು ರಿಸರ್ವ್ಸ್ ಕೂಡ ಚೆನ್ನಾಗಿದೆ, ಎರಡ್ ಸಾವಿರದ ಇನ್ನೂರ ತೊಂಬತ್ತೆಂಟು ಕೋಟಿ ಇದೆ. ಬಾರೋಯಿಂಗ್ಸ್ ನೂರ ಎಂಟು ಕೋಟಿ ಇದೆ. ಕಂಪನಿ ಪ್ರಾಫಿಟಬಲ್ ಇದೆ, ಹಾಗಾಗಿ ಸಮಸ್ಯೆ ಏನಲ್ಲ. ಜೊತೆಗೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಬಾರೋಯಿಂಗ್ಸ್ ಕಡಿಮೆ ಕೂಡ ಆಗಿದೆ. ಫೈನಾನ್ಷಿಯಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಲಾಸ್ಟ್ ತ್ರೀ ಇಯರ್ಸ್ ಡೇಟಾನ ನೋಡಿದ್ರೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಮೂವತ್ತೊಂದು ಸಾವಿರದ ಎಂಟುನೂರ ಅರವತ್ತೇಳು ಕೋಟಿ ಆಗಿರುತ್ತೆ according to I P O price band. ಇನ್ನು ಕಂಪನಿ ಯಾವ ಉದ್ದೇಶಕ್ಕೆ I P O ತರ್ತಿದೆ, ಆಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, ಇಲ್ಲಿ ಕಂಪ್ಲೀಟ್ಲಿ ಓ ಎಫ್ ಎಸ್ ಆಗಿರುತ್ತೆ. ಅಂದ್ರೆ ಪ್ರೀ I P O investors ಏನಿದ್ದಾರೆ ಅವರುಗಳು ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ಕಂಪನಿ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇಲ್ಲ. ಅಂದ್ರೆ ಕಂಪನಿಗೆ ಯಾವುದೇ ರೀತಿಯ ಅಮೌಂಟ್ ಹೋಗೋದಿಲ್ಲ. ಇದು ಎಲ್ಲಾನು ಕೂಡ ಪ್ರೀ I P O investors ಗೆ ಹೋಗುತ್ತೆ. ಅಂದ್ರೆ ಯಾರೆಲ್ಲ ಸ್ಟೇಕ್ ಸೆಲ್ ಮಾಡ್ತಿದಾರೋ ಅವ್ರಿಗೆ ಹೋಗುತ್ತೆ. ಇನ್ನು I P O details ಅನ್ನು ನೋಡಿದ್ರೆ, ಜುಲೈ ಹದಿನಾಲ್ಕು ಅಂದ್ರೆ ಸೋಮವಾರದಿಂದ ಓಪನ್ ಆಗುತ್ತೆ, ಹದಿನಾರಕ್ಕೆ ಕ್ಲೋಸ್ ಆಗುತ್ತೆ. Face value two rupees per share ಇದೆ. Price Band ಬಂದು ಐನೂರ ನಲವತ್ತರಿಂದ ಐನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. Lot size twenty six shares ಇರುತ್ತೆ. ಓ ಎಫ್ ಎಸ್ ಕಂಪ್ಲೀಟ್ಲಿ ಇಲ್ಲಿ ಬರ್ತಾ ಇರೋದು. ಮೂರ್ ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಇನ್ವೆಸ್ಟರ್ಸ್ ಮಾರಾಟ ಮಾಡ್ತಿದ್ದಾರೆ. ಇನ್ನು ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇರುತ್ತೆ, fifty rupees per share. Book building issue ಆಗಿರುತ್ತೆ. N S C, B S E ಎರಡು ಕಡೆ ಲಿಸ್ಟ್ ಆಗುತ್ತೆ. ಇನ್ನು reservation fifty percent Q I B reservation ಇದೆ, ತರ್ಟಿ ಫೈವ್ ಪರ್ಸೆಂಟ್ ರಿಟೇಲ್ ಇದೆ, fifteen percent N I reservation ಇರುತ್ತೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದರೆ, ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ, ಗುರುವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಶುಕ್ರವಾರದಿಂದ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಹಾಗೆ ಲಿಸ್ಟಿಂಗ್ ಬಂದು ಜುಲೈ ಇಪ್ಪತ್ತೊಂದು ಸೋಮವಾರ ಇರುತ್ತೆ. ಅಂದ್ರೆ ಈ ಸೋಮವಾರ ಓಪನ್ ಆಗಿ ನೆಕ್ಸ್ಟ್ ಸೋಮವಾರ ಲಿಸ್ಟ್ ಆಗುತ್ತೆ Anthem Bioscience ನ ಶೇರ್. ಇನ್ನು ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ ಇಪ್ಪತ್ತಾರು ಶೇರ್ಸ್ ಹದಿನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ಸ್ ಮುನ್ನೂರ ಮೂವತ್ತೆಂಟು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಕೂಡ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷದ ತೊಂಬತ್ತೆರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಅಲ್ಲಿ ಅರವತ್ತೆಂಟು ಲಾಟ್ಸ್ ಸಾವಿರದ ಏಳ್ನೂರ ಅರವತ್ತೆಂಟು ಶೇರ್ಸ್ ಹತ್ತು ಲಕ್ಷದ ಏಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ.
ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ಎಪ್ಪತ್ತಾರು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ ಇದೆ. Post issue seventy four point six eight ಆಗುತ್ತೆ. ಅಂದ್ರೆ ಮ್ಯಾಂಡೇಟರಿ ವೈ ಎಫ್ ಎಸ್ ತರುವಂತ ಅವಶ್ಯಕತೆ ಇರೋದಿಲ್ಲ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ below seventy five percent holding ಇರುತ್ತೆ, twenty five percent free float ಇರುತ್ತೆ. ಹಾಗಾಗಿ ಮ್ಯಾಂಡೇಟರಿ ಇರೋದಿಲ್ಲ. ಕಂಪನಿ ಫಂಡ್ ರೈಸ್ ಮಾಡಬೇಕು ಅಂದ್ರೆ ಬೇಕಿದ್ರೆ ತಂದ್ಕೊಳ್ಬಹುದು, ಬಟ್ ಮ್ಯಾಂಡೇಟರಿ ಅವಶ್ಯಕತೆ ಏನಿರೋದಿಲ್ಲ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಹಾಗೆ ಟೆಂಟೇಟಿವ್ ಶೆಡ್ಯೂಲ್ ನ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ ಯಾವ ರೀತಿ ಆಗಿದೆ, ಡಿಸೆಂಟ್ ವ್ಯಾಲ್ಯೂಯೇಷನ್ ಇದೆಯಾ, ಓವರ್ ವ್ಯಾಲ್ಯೂಯೇಷನ್ ಇದೆಯಾ ಅಥವಾ ಕಡಿಮೆ ವ್ಯಾಲ್ಯೂಯೇಷನ್ ಇದೆಯಾ ಅಂತ ನೋಡಿದ್ರೆ ಪಿ ರೇಷಿಯೋ ನೋಡಬಹುದು, sixty six point nine one to seventy. ಅಂದ್ರೆ ತುಂಬಾನೇ ಹೆಚ್ಚಿನ ವ್ಯಾಲ್ಯೂಯೇಷನ್ ಗೆ I P O ತರ್ತಿದೆ ಅಂತಾನೆ ಹೇಳ್ಬೋದು. ಇದನ್ನ ನೋಡಿದ್ರೆ ಖಂಡಿತ ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡೋಕಂತೂ ಸೂಕ್ತ ಅಲ್ಲ. ವ್ಯಾಲ್ಯೂಯೇಷನ್ ತುಂಬಾನೇ ಹೈ ಅಲ್ಲಿದೆ. ಲಿಸ್ಟ್ ಆದ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೋ ಗೊತ್ತಿಲ್ಲ. ನಾವು ಹಲವಾರು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಈ ರೀತಿ ಓವರ್ ವ್ಯಾಲ್ಯೂ ಇದ್ದಂತ ಕಂಪನೀಸ್ ಲಿಸ್ಟ್ ಆದ ನಂತರ ಒಂದಷ್ಟು ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಆ ನಂತರ ಸಾಕಷ್ಟು ಕರೆಕ್ಷನ್ ಆಗಿರೋದನ್ನ ಕಣ್ಣಾರೆ ನೋಡಿದ್ವಿ. ಸೊ ಹಾಗಾಗಿ ಈ ಲೆವೆಲ್ ಅಲ್ಲಿ ಖಂಡಿತ long term investment ಡಿಸಿಷನ್ ತಗೊಳ್ಳೋದು ಅಷ್ಟು ಸೂಕ್ತ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ತುಂಬಾನೇ ಹೈ ಅಲ್ಲಿ ವ್ಯಾಲ್ಯೂಯೇಷನ್. ಇನ್ನು ಪೀರ್ ಕಂಪ್ಯಾರಿಸನ್ ನೋಡಿದ್ರೆ Anthem Biosciences ನೋಡಬಹುದು, ಸಿಕ್ಸ್ಟಿ ಸೆವೆನ್ ಟು ಸೆವೆಂಟಿ ಇದೆ. Syngene International fifty one times ಇದೆ. Sai Life Sciences ninety two. Peers ಗೆ ಕಂಪೇರ್ ಮಾಡಿದ್ರು ಕೂಡ ವ್ಯಾಲ್ಯೂಯೇಷನ್ ಹೈ ಅಲ್ಲೇ ಇದೆ. ಲಾಂಗ್ ಟರ್ಮ್ ಗೆ ಅಂತ ಪ್ರಿಫರ್ ಮಾಡೋದು ಖಂಡಿತ ಈ ಲೆವೆಲ್ ಅಲ್ಲಿ ಅಷ್ಟು ಸೂಕ್ತ ಅಲ್ಲ ಅಂತ ನನ್ಗನ್ಸುತ್ತೆ. ಬಟ್ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಇನ್ನು ಶಾರ್ಟ್ ಟರ್ಮ್ ಗಾಗಿ ಹೋಗೋದಾದ್ರೆ ಎಸ್ಪೆಷಲಿ ಲಿಸ್ಟಿಂಗ್ ಗೇನ್ಗಾಗಿ ತುಂಬಾ I P ಒಗಳು ಇತ್ತೀಚೆಗೆ ಬರ್ತಿರುವಂತವು ಡಿಸಪಾಯಿಂಟ್ಮೆಂಟ್ ಅನ್ನೇ ಮಾಡ್ತಿದ್ದಾವೆ. ಬಟ್ ಸ್ಟಿಲ್ ಗ್ರೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡಿದ್ರೆ ninety one rupees premium trade ಆಗ್ತಾ ಇದೆ. ಅಂದ್ರೆ ಐನೂರ ಎಪ್ಪತ್ತು ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಆಗಿದೆ. ಆರ್ನೂರ ಅರವತ್ತೊಂದಕ್ಕೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಇದರಲ್ಲಿ ಚೇಂಜಸ್ ಆಗುತ್ತೆ. ಅರೌಂಡ್ ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೀಮಿಯಂ ಇದೆ. ಪ್ರತಿದಿನ ಕೂಡ ಸ್ಟಾಕ್ ಪ್ರೈಸ್ ಚೇಂಜ್ ಆದಂಗೆ ಇದು ಕೂಡ ಚೇಂಜ್ ಆಗುತ್ತೆ. ಜೊತೆಗೆ ಪ್ರೀಮಿಯಂ ಎಷ್ಟಿದೆ ಅಂದ ತಕ್ಷಣ ಇಷ್ಟಕ್ಕೆ ಲಿಸ್ಟ್ ಆಗ್ಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ಹಾಗಾಗಿ ಇದಕ್ಕಿಂತ ಜಾಸ್ತಿಗೂ ಲಿಸ್ಟ್ ಆಗ್ಬೋದು, ಕಡಿಮೆಗೂ ಲಿಸ್ಟ್ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇದೆ. ಅದನ್ನು ನಾವು ಹಲವು ಕಂಪನಿಗಳಲ್ಲಿ ನೋಡಿದ್ದೀವಿ. ಕೆಲವು ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಇದ್ದಕ್ಕಿಂತ ಜಾಸ್ತಿ ಲಿಸ್ಟ್ ಆಗ್ತವೆ, ಕೆಲವು ಕಡಿಮೆಗೆ ಲಿಸ್ಟ್ ಆಗ್ತವೆ, ಕೆಲವು ನೆಗೆಟಿವ್ಗೂ ಕೂಡ ಲಿಸ್ಟ್ ಆಗ್ತವೆ I P O price band ಗಿಂತ ಡೌನ್ ಅಲ್ಲಿ. ಹಾಗಾಗಿ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ now ಒಂದು ಇಂಡಿಕೇಶನ್ ಆಗಿ ನೋಡೋದಾದ್ರೆ ಜಿ ಎಂ ಪಿನ ಸಿಕ್ಸ್ಟೀನ್ ಪರ್ಸೆಂಟ್ ಇದೆ, ಡಿಸೆಂಟ್ ಪ್ರೀಮಿಯಂ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ. ಬಟ್ ನೋಡೋಣ ಲಿಸ್ಟಿಂಗ್ ಯಾವ ರೀತಿ ಆಗುತ್ತೆ ಅಂತ. ಬಟ್ ವ್ಯಾಲ್ಯೂಯೇಷನ್ ವೈಸ್ ಖಂಡಿತ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ, ಆನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೀವು ಕೂಡ ಇನ್ನು ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳಕ್ ಪ್ರಯತ್ನ ಪಡಿ ಈ ಕಂಪನಿಯ ಬಗ್ಗೆ. ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. Anthem Bioscience I P ಗೆ ಅಪ್ಲೈ ಮಾಡ್ಬೋದಾ ಬೇಡವಾ ಅಂತ. ನನ್ನ ಪ್ರಕಾರ ಲಾಂಗ್ ಟರ್ಮ್ ಹೋಗೋಕೆ ಒಳ್ಳೆ ಟೈಮ್ ಅಲ್ಲ. ಶಾರ್ಟ್ ಟರ್ಮ್ ಗಾಗಿ ನೋಡೋದಾದ್ರೆ ಪ್ರೀಮಿಯಂ ಡಿಸೆಂಟ್ ಇದೆ, ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.